Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope all of you doing good. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ಕಸಿನ್ಸ್ ಜೊತೆ ಅಪರೂಪ ಒಂದು ಇನ್ನೂ ರೋಡ್ ಟ್ರಿಪ್ಪಿಗೆ ಬಂದಿದ್ದೀವಿ. ಸೊ ಅವ್ರ ಹತ್ರನೇ ಮಾತಾಡಿಸ್ತೀನಿ.
ಹಾ, ಹೇಳ್ರಪ್ಪ.
ಚೆನ್ನಾಗಿದೆ.
ಓ, ಎಲ್ಲಿಗೆ ಹೋಗ್ತಿದ್ದೀವ್ರೋ?
ಎಲ್ಲರೂ ಬೇಕು ಅಂತ ಸ್ಟೇಟಸ್ ಚೇಂಜ್ ಮಾಡ್ತಿದ್ದಾರೆ.
ಓ, ಎಲ್ಲಿಗೆ ಹೋಗ್ತಿದ್ದೀವ್ರೋ? ಓ, ಎಲ್ಲಿಗೆ ಹೋಗ್ತಿದ್ದೀವ್ರೋ?
ಅದೇ ಅವ್ನ್ ಅವ್ರ ಕಡೆ ಇರೋ ಆಗಿರಲ್ಲ, ಎಲ್ಲರೂ ಹೋಗಿ
ಎಲ್ಲಿಗೆ ಹೋಗ್ತಿದ್ದೀವ್ರೋ?
ಹೇಳ್ರು.
ನೋಡೋರು.
ಸಕ್ಕರೆ ಬೈಲು.
ಎಲ್ಲೂ ಇಲ್ಲ, ನಮಸ್ಕಾರ.
ಇಲ್ಲ, ಇಲ್ಲಿ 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 ಆನೆಗೆ ಶಾಂಪು ಹಚ್ಚಿ ತೊಳೆಯಕ್ ಹೋಗ್ತಾ ಇದೀವಿ.
ಸಕ್ಕರೆ ಬೈಲ್ಗೆ ಹೋಗಿ ಸಿಗ್ತೀವಿ, ಬಾಯ್.
ನಾನಂತೂ ಇಪ್ಪತ್ತ್ಮೂರು ವರ್ಷ ಆದ್ರೂ ಇಲ್ಲೇ ಪಕ್ಕದಲ್ಲಿರೋ ಸಕ್ಕರೆ ಬಯಲು ನೋಡಿರಲಿಲ್ಲ. ಸೊ ಇವತ್ತು ಇವ್ರ ಜೊತೆ ಎಲ್ಲ ಹೋಗೋ ಥರ ಆಯಿತು. ಒಂದು ಸರಿ ಸಕ್ಕರೆ ಬಯಲು ನೋಡ್ಕೊಂಬರೋಣ ಅಂತ.
ಗಾಯ್ಸ್, ನಾವಿವತ್ತು ಸಕ್ಕರೆ ಬಯಲಿಗೆ ಬಂದಿದ್ದೀವಿ. ಯಾರ ಜೊತೆ? ಈ ಪ್ಯಾದೆಗಳ ಜೊತೆ.
ಸೊ ಯಾ, ಜೋಕ್ಸ್ ಅಪಾರ್ಟ್, ನಮ್ಮ ಅಕ್ಕ, ನಮ್ಮ ಅಣ್ಣ, ಹಾಗೆ ನನ್ನ ತಂಗಿ, ನಾನು ನಾಲ್ಕು ಜನ ಸೇರಿಕೊಂಡು ಸಕ್ಕರೆ ಬಯಲನ್ನ ವಿಸಿಟ್ ಮಾಡಿದ್ವಿ ವೀಕೆಂಡಲ್ಲಿ. ಸೊ ಚೆನ್ನಾಗಿತ್ತು. ಆನೆಗಳು ನೋಡಿ ತುಂಬ ಖುಷಿ ಆಯಿತು. ಹಾಗೆಯೇ ಇವ್ರುಗಳ ಹತ್ರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಸ್ತಿದೆ, ಆ್ಯಸ್ ಯೂಶ್ವಲ್ ನಾ ಎಲ್ಲರ ಹತ್ರ ಹೇಳ್ಸೋ ಥರ. ಹಾಗೆ ನೀವು ಎಲ್ಲರೂ ಸಪಕರ ಬೈಸ್ ಮಾಡ್ಕೊಬಿಡಿ.
ಲಾಂಗ್ ಟೈಮ್ ನಾವು ನಾಲ್ಕು ಜನ ರೋಡ್ ಟ್ರಿಪ್ ಬಂದಿದ್ದೀವಿ.
ಆನೆಗೆ ಆನೆಗೆ ಶಾಂಪು ಸಾಕಾಗುತ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏಯ್, ನಾಲ್ಕು ಜನದ ಬಗ್ಗೆ ಮಾತಾಡೆ, ಬೇಗ ಮಾತಾಡೆ.
ಆ ಇವ್ಳ್ದು ಕೇಳ,
ಹಾ, ಬೇಗ ಮಾತಾಡ್ರಿ ಇಬ್ರು ಸೇರಿ.
ನಂದಾಯ್ತು.
ಬಾ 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 ಬಾ, ಮೂರ್ ಜನ ಸೇರಿ.
ಜೇನುಗೂಡು ನಾವೆಲ್ಲ, ಕೈ ಕಾಲು ತೊಳಿಯಕ್ ನೀರಿಲ್ಲ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ನಾವಿವಾಗ ಆನೆಗೆ ಸ್ನಾನ ಮಾಡ್ಸಕ್ ಹೋಗ್ತಾ ಇದೀವಿ. ಎಲ್ಲ ರೆಡಿ ಇದ್ದೀರಾ? ಎಂಜಾಯ್ ಮಾಡೋಣವಾ? ಎಸ್, ಕಮಾನ್.
ಬರ್ರ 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 ಬರ್ರ.
ಸಕ್ಕರೆ ಬೈಲಿಗೆ ಬಂದಿದ್ದೀವಿ. ಟಿಕೆಟ್ ತಗೊಂಡ್ವಿ. ಟಿಕೆಟ್ ಪ್ರೈಸ್ ಏನು? ಯಾರಾದರೂ ಹೇಳಿ ಒಬ್ರು ನೋಡೋಣ.
One ticket fifty rupees. ಆನೆಗೆ ಸ್ನಾನ ಮಾಡಿಸ್ಬೇಕು ಅಂತಂದ್ರೆ ನೂರು ರೂಪಾಯಿ, ಆನೆ ರೈಡ್ ಮಾಡಬೇಕು ಅಂದ್ರೆ ನೂರು ರೂಪಾಯಿ.
ಹಲ್ಲು ಉಜ್ಜಿಸ್ಬೇಕಂದ್ರೆ,
But entry for adults fifty. ಚಿಕ್ಕ ಮಕ್ಳಿಗೆ ಗೊತ್ತಿಲ್ಲ, ಇಲ್ಲಿ ಯಾರು ಚಿಕ್ಕವರಿಲ್ಲ, ಸರ್ ನಾನು ಕೇಳಿಲ್ಲ.
ಆನೆಗೆ ಹಲ್ಲು ಉಜ್ಜಿಸ್ಬೇಕಂದ್ರೆ
ಫ್ರೀ, ನಿನಗೆ ಫ್ರೀ, ಹಲ್ಲುಜ್ಜಕ್ ಫ್ರೀ.
ಬ್ರಷ್ ಅವರೇ ಕೊಡ್ತಾರ, ನಾವು ತರಬೇಕು.
ಸೊ
ಕರೆಕ್ಟು. ಹಲ್ಲುಜ್ಜದಲ್ಲೇ ಎದ್ದು ಬಂದಿದ್ದಾಳೆ ವ್ಲಾಗ್ ಮಾಡಕ್ಕೆ ನೋಡಿ.
ಇದೆಲ್ಲ ಕಟ್.
ನನ್ನ ಹತ್ರ ಇರುತ್ತಲ್ಲ, ನಾನು ಹಾಕ್ತೀನಿ, ಟ್ಯಾಗ್ ಮಾಡಿ ಹಾಕ್ತೀನಿ.
ಮತ್ತೆ ಹೇಳ್ರೋ ಸಮಾಚಾರ, ಎಲ್ಲಿಂದ ಬಂದಿದ್ದೀರೋ, ಎಲ್ಲಿಂದ ಎಲ್ಲಿಗೆ ಬಂದಿದ್ದೀರೋ, ಎಷ್ಟು ದೂರ ಟ್ರಾವೆಲ್ ಮಾಡಿದಿರೋ ಹೇಳ್ರೋ.
ಇದು ಟಚ್ ಭೂಮಿ ಭೂಮಿ ಮೇಲಿಂದ ಬೋಟ್ ರೈಡ್ಗೆ ಹೋಗೋಣ ಏನು?
ಬೋಟ್ ರೈಡ್ ಯಾಕೆ ಹೋಗ್ತೀರಾ? ನಾವು ಬಂದಿರೋದು ಆನೆ ನೋಡಕ್ಕೆ. ಆನೆ ಫಸ್ಟ್ ಸ್ನಾನ ಮಾಡ್ಸೋಣ ಬನ್ನಿ.
ಸ್ನಾನ ಮಾಡ್ಸೋಕೆ ಹೋಗೋಣ.
ನಾವಿವಾಗ ಆನೆಗೆ ಸ್ನಾನ ಮಾಡಿಸ್ತೀವಿ ಅಂತ ಅನ್ಸುತ್ತೆ. ಮಾಡಿಸಿದ್ರೆ ನಿಜವಾಗ್ಲೂ ತೋರಿಸ್ತೀನಿ.
ಅದೇ ಅವ್ರು ದುಡ್ಡು ಕೊಟ್ಟು ಹೋಗಿರೋದು.
ಕ್ಯೂಟ್ ಆಗಿತ್ತು ಗೊತ್ತಾ ಆನೆ? ಹ್ಮ್ ಆನೆ ಎಷ್ಟ್ ಕ್ಯೂಟ್ ಆಗಿತ್ತು.
ಹ್ಮ್
ಪುಟಾಣಿ ಮರಿ ಒಂದಿತ್ತು. ಎಲ್ಲ ನದಿ ಒಳಗ್ ಹೋಗ್ಬಿಟ್ಟವೆ.
ಅಲ್ಲೋಡ್ ಹೆಂಗ್ ಮುಳುಗ್ತವೆ ನೋಡೋಣ.
ಹ್ಮ್ ಶೆಕೆ ಆಗ್ತಾ ಇದೆ, ಅದಕ್ಕೆ ಸ್ವೆಟರ್ ಬಿಚ್ತಾ ಇದ್ದೀನಿ.
ಹಿಂಗೆಲ್ಲ ಅಂದಿದ್ದು ಬಂತು ಬಿಡು.
ನಾನು ಇಲ್ಲಿರೋ ಅನ್ಕೊಂಡಿದ್ದು.
ಅದೆಲ್ಲ ಏ ಉಳ್ಳು ಇದ್ ಮಾಡ್ತಾ ಇದೀಯ, ಮೇಲ್ ಮಾಡ್ತಾ ಇದೀಯ, ಕರೆಕ್ಟ್ ಮಾಡೋ ಅಣ್ಣ.
ಏ ಹಿಂಗ್ ಮಾಡಿದ್ರೆ ಎಲ್ಲದೂ ಕಾಣುತ್ತೆ.
ಚಿಪ್ಸ್ ಅನ್ನ ಹೇಗ್ ಕ್ಲೋಸ್ ಮಾಡೋದು ಅಂತ ತೋರ್ಸ್ಕೊಡ್ತಿದೀನಿ ಫ್ರೆಂಡ್ಸ್.
ಮಾಡುವ ವಿಧಾನ
ಮಾಡಿ ಮಾಡಿ ತೋರ್ಸಿ.
ಮಾಡುವ ವಿಧಾನ, ಎರಡು ಸೈಡ್ ಅಲ್ಲಿ ಹಿಂಗೆ ಫೋಲ್ಡ್ ಮಾಡಿ, ಆಮೇಲೆ ರಿವರ್ಸ್ ಫೋಲ್ಡ್ ಮಾಡಿ,
ನನ್ ಬ್ಲಾಗಲ್ಲೂ
ಈಗ
ಅಂಕಲ್
ಆಮೇಲೆ ಸೈಡ್
ಅದೇ
ಅಂಕಲ್ ನೋಡ್, ಅದ್ ಬಿಡು, ಫ್ರಂಟ್ ಆನ್ ಮಾಡ್ಕೊ.
ಫ್ರೆಂಡ್.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ ಓಡ್ರೋ.
ಪ್ರಾದ್ವಿ ತರ ಇದೆ ಅದು.
ಹೊಡಿತಾಳ ಅವಳು ಕೇಳಿಸ್ಕೊಂಡ್ರೆ.
ಆನೆ ನೋಡಿ ಏನ್ ಅನಿಸ್ತಾ ಇದೆ?
ಜಿ ಎ ಜೆ ಎ ಗಜ.
ಅದನ್ನ ವಿಡಿಯೋ ಮಾಡೋ ಅಂದ್ರೆ.
ಏಯ್, ಅದನ್ ಮಾಡ್ಬೇಕಂತೆ ಮಾಡೆ.
ಏನ್ರಿ ಮೀಡಿಯಾ
ಅದನ್ನ ವಿಡಿಯೋ ಮಾಡ್ಬೇಕಂತೆ ಮಾಡೆ.
ಚೇಂಜ್ ಆಯ್ತು. ನಾನ್ ಕ್ಯಾಮ್ರಾ ಪೋಸ್ಟ್ ಕೊಡಲ್ಲ, ನನ್ ಮುಗೀತು ಅಂತು.
ನಮಗ್ ಪಬ್ಲಿಸಿಟಿ ಅಂದ್ರೆ ಆಗಲ್ಲ.
ಆಗಲ್ಲ, ನೀವು ನಂಗಿಷ್ಟೇ.
Hey guys, welcome back to my channel once again. ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ, ನನ್ನ ಏನು ವೇಸ್ಟ್ ಫೆಲೋ ತಂಗಿ ಸಕ್ಕರೆ ಬೈಲಿಗೆ ಬಂದಿದ್ದೀವಿ ಇವತ್ತು. ಸೊ ಸಕ್ಕರೆ ಬೈಲ್ನ ಓವರ್ ಆಲ್ ವ್ಯೂ ತೋರಿಸ್ತೀನಿ, ಎಲ್ಲ ಕ್ಲಿಪ್ಪಿಂಗ್ಸ್ ಇದೆ. ಹಂಗೇನೆ ನನ್ನ ಜೊತೆ ಯಾರ್ಯಾರಿದ್ದಾರೆ ತೋರಿಸ್ತೀನಿ. ಇಲ್ಲಿ ಒಂದು ವೇಸ್ಟ್ ಫೆಲೋ, ಇನ್ನೊಂದೆರಡು ವೇಸ್ಟ್ ಫೆಲೋ, ನೀವು ಮೂರನೇದು waste fellow.
ದೊಡ್ಡ ಗಂಟಿಂದ ವಿಡಿಯೋ ಮಾಡ್ತಿದ್ದೆ.
Okay, jokes apart, ನಮ್ಮಣ್ಣ ಹೈದ್ರಾಬಾದಿಂದ ಸಕ್ಕರೆ ಬೈಲ್ ನೋಡಕ್ ಬಂದಿದ್ದಾನೆ. ಏನ್ ಅನ್ಸ್ತಾ ಇದೆ?
ಇಲ್ಲ ಇಲ್ಲ, ನನ್ನ ತಂಗಿ ನೋಡಕ್ ಬಂದಿದ್ದೀನಿ.
ವಾ ಶೇಟ್,
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹೇಳು ಇವಾಗ, ಇವಾಗದ್ಲ ನಿಜ ಹೇಳು ಹೋಗ್ಲಿ.
ಆನೆ ಆನೆ ಇವತ್ತು ಬರುತ್ತೆ ಹೋಗುತ್ತೆ, ತಂಗಿ ಮತ್ತೆ ಸಿಗಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ.
ಇದು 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 ಹೊಡೀರಿ, ಕಪಿಲ್ ಶರ್ಮನ್ ಕ್ಲಾಪ್ಸ್ ಹೊಡೀರಿ ಎಲ್ಲರೂ.
ಇಂಥ ಇಂಥ ಮಾತು ಕೇಳ್ಬೇಕಾಗಿತ್ತು.
ನಿಂತ ನೋಡು ಇಟ್ಸ್ ಮನ.
ಅಣ್ಣ ಇವಾಗ ಹೇಳು, ಹೆಂಗನ್ಸ್ತಿದೆ ಸಕ್ಕರೆ ಬೈಲು? ಏ ವೆಯ್ಟ್ ಯಾ, ಸಕ್ಕರೆ ಬೈಲು ಹೆಂಗ್ ಅನ್ಸ್ತಿದೆ?
ಆನೆಗಳೆಲ್ಲ ಚೆನ್ನಾಗಿದೆ, ಆನೆಗಳಿಗಿಂತ ಎಲ್ಲ ಒಳ್ಳೆ ಫಿಗರ್ಗಳು ಬಂದಿದೆ.
ಅದನ್ನ ಜೋರಾಗಿ ಹೇಳು. ಯಾವ್ದಾದ್ರು ಒಂದು ಹಾಕೊಟ್ಬಿಡ್ತೀನಿ. ರಶ್ ನೋಡಿ ಇಲ್ಲಿ.
ಹೇಗೆ ಹಾಕೊಡ್ತಾರೆ.
ಯೋ ಬೋ.
ನ್ಯಾನ್ಸಿನೇ ಚೆನ್ನಾಗಿಲ್ಲ ಬಿಡು.
ಹಾ, ಏನ್ ಅನ್ಸ್ತಾ ಇದೆ ಅಷ್ಟು ದೂರದಿಂದ ಬಂದಿದ್ಯಾ?
ಏನು
ಆಫ್ಟರ್ ಅ ಲಾಂಗ್ ಟೈಮ್ ನಾವೆಲ್ಲ ಸೇರಿದ್ದೀವಿ. ಯಾವ ಫೀಲಿಂಗ್?
ಖುಷಿ ಆಗ್ತಿದೆ.
ಹ್ಮ್
ಚಿಕ್ಕ ಮರಿ ಆನೆ ನೋಡಿ ಇನ್ನೂ ಖುಷಿ ಆಗ್ತಿದೆ. ಕಷ್ಟ ಆಗ್ತಿರೋದು ಅಂತ ಅಂದ್ರೆ ನಿಮ್ಮ ಮೂರು ಜನದ ಜೊತೆನೆ.
ಚಿಕ್ಕ ಮರಿ ಆನೆನೂ ಇತ್ತು.
ಇಂಥ ಮಾತು ಕೇಳಕ್ ಬರ್ತಿರ್ಬೇಕು.
ಎಷ್ಟು ವರ್ಷದ ಮೇಲೆ ನಾವು ನಾಲ್ಕು ಜನ ಸಿಕ್ಕಿರೋ ನಿಮ್ಗೆ ನೆನಪಿದ್ಯಾ? ಅವಾಗ ನಾವು ಅಜ್ಜಿ ಮನೆ ಹತ್ರ ಒಂದು ಬೇಕ್ರಿಗೆ ಹೋಗ್ತಿದ್ವಲ್ಲ ಸಂಜೆ, ಅದೇ ಲಾಸ್ಟ್ ಅನ್ಸುತ್ತಲ್ವಾ ಅಣ್ಣ?
ಹ್ಮ್ ವಿಡಿಯೋ ಕಟ್ ಮಾಡಿ.
ತಾನೇ?
ವಿಡಿಯೋ.
ಅದು ತಾನೇ ಅದೇ ಲಾಸ್ಟು.
ಹಾಂ, ಯಾವ
ಅದೇ ಅಲ್ಲಿ ಬೇಕ್ರಿಗೆ ಹೋಗ್ತಿದ್ವಲ್ಲ ಸಂಜೆ ನಾವು,
ಅಜ್ಜಿ ಮನೆ ಬೇಕು.
ಅಲ್ಲಿ ನ್ಯೂ ಮಂಡ್ಲಿಲಿ. ಹಾಂ, ಬೇಕ್ರಿಗೆ ಹೋಗಿ ಎಗ್ ಪಪ್ಸ್ ತಿನ್ಕೊಂಡ್ ಬರ್ತಿದ್ವಿ, ನೆನಪಿದ್ಯಾ?
ಕಪಲ್ ಕಪಲ್ ಬಾಯ್ ಒಂದ್
ಹ್ಮ್
ಅದು ಅದೇ ಲಾಸ್ಟ್ ತಾನೇ ನಾವು ನಾಲ್ಕು ಜನ ಅಂತಂದ್ರೆ ಬಂದಿರೋದು.
ಗರ್ಲ್. ನಾವು ಅವಾಗೆ
ಓಕೆ,
ಏನೋ ಅಲ್ಲ, ಈ ಲೈನಲ್ಲಿ ಏನೇನೋ ಕಂಡು ಹಿಡಿತಿದ್ದಳಲ್ಲ,
ಚೂಸ್ ಮಾಡ್ತಿದ್ವಿ ಇವ್ನ್ ಬೇಡ ಅವ್ನ್ ಬೇಡ.
ನನ್ನ ವ್ಲಾಗಲ್ಲಿ ಬಂದ್ಬಿಡಿ ಎಲ್ಲರೂ ಹೂಹಾ ಹೂಹಾ ಅಂತಾರೆ.
ಈ ಲೈನಲ್ಲಿ ಏನೋ ಕಂಡು ಹಿಡಿತಿದ್ದಲ್ಲ ಅಂತ.
ಹಾಂ, ಓಕೆ, ನಾವು Akshita, coming to Akshita, what is your feeling?
ಒಂದ್ ಹುಡುಗ ಒಂದ್ ಹುಡುಗಿ ಕೈ ನಾವು ಅವಾಗೆ ಚೂಸ್ ಮಾಡ್ತಿದ್ವಿ ಇವ್ನ್ ಬೇಡ.
ತುಂಬಾ ವರ್ಷ ಆದ್ಮೇಲೆ ಸಕ್ಕರೆ ಬೈಲ್ ನೋಡ್ತಿದ್ವಿ. ತುಂಬಾ ಏನ್ ಚೇಂಜಸ್ ಆಗಿಲ್ಲ, ಬಟ್ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ, ಅದೇ ಒಂದು ಖುಷಿ.
ಚೆನ್ನಾಗಿದೆ.
ಆಮೇಲೆ
ನೀನು ತುಂಬ ವರ್ಷ ಆದ್ಮೇಲೆ ಬರ್ತಿರೋದಾ?
ಮದುವೆ ಆಗಿರೋದು
ನಾನು ಸಕ್ಕರೆ ಬೈಲಿಗೆ ಬರ್ತಿರೋದೇ ಫಸ್ಟ್ ಟೈಮ್ ಕಂಡ್ರೋ.
ತುಂಬಾ ವರ್ಷ ಆದ್ಮೇಲೆ ಬರ್ತಿದ್ವಿ.
ನಮ್ಮ ಸಾನಿಕನೇ ಫಸ್ಟ್ ಬಂದವಳಲ್ಲೇ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಒಂದ್ಸರಿ ಬಂದಿದ್ದಾಳೆ.
ವಿಡಿಯೋ ಮಾಡು, ವಿಡಿಯೋ.
ಅವರೇ ಮಜಾ ಮಾಡೋದು ಆ್ಯಕ್ಚುಲಿ.
ಜಾಸ್ತಿ ಜನ ಬರ್ಬೇಕು ಅದಕ್ಕೆ.
ನಮ್ಮ ಗ್ಯಾಂಗಲ್ಲಿ ರಶ್ಮಿಕಾ, ಅಶ್ವಿನಕ್ಕ, ಅಕ್ಷಯ್, ಸುಧಕ್ಕ, ಪ್ರಸನ್ನ ಮಾಮ ಎಲ್ಲರೂ ಮಿಸ್ ಆಗಿದ್ದಾರೆ. ಇವಾಗ ಸದ್ಯಕ್ಕೆ ನಾವು ನಾಲ್ಕು ಜನ ಮಾತ್ರ ಬಂದಿದ್ದೀವಿ. ನಮ್ಮ ನಾಲ್ಕು ಜನದ ವೈಬ್ಸ್ ಆ್ಯಕ್ಚುಲಿ ಡಿಫ್ರೆಂಟ್ ಆಗಿದೆ. ಸೊ ನಾವು ಚಿಕ್ಕ ಚಿಕ್ಕವರಿದ್ದವಾಗ ಬರ್ತಾ ಇದ್ವಿ, ಇವಾಗ ಮತ್ತೆ ಅದನ್ನು ಏನು ಮಾಡ್ತಾ ಇದ್ದೀವಿ, ಮೆಮೊರೀಸ್ ಬ್ರಿಂಗ್ ಬ್ಯಾಕ್ ಮಾಡ್ತಾ ಇದೀವ. ಏನು ಮಾಡ್ತಾ ಇದೀವ್ರೋ?
I am missing boti.
ನಿಂಗೆ ಹೇಳ್ತೀನಿ, ಬಿಗ್ ಬ್ಯಾಕ್ ಮಾಡ್ತಿದ್ದೀನಿ ಅಂತ ಅಂತ ನಂಗೆ ಮರ್ತೇ ಹೋಯ್ತಾ ವರ್ಡ್.
ಹಾ ಬೋಟಿ ಬೋಟಿ ಏನು? ಹಾ ಅದೇ ನಿಂಗೆ ಮರ್ತೋಯ್ತಲ್ಲ, ಆ ವರ್ಡ್ ಬೇಕು ನಂಗೆ ಇವಾಗ.
recreate ಮಾಡ್ತೀನಿ
ಹಾ recreate ಮಾಡ್ತಾ ಇದೀವಿ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮಾತ್ರ ಹೊಳೆ ಸಖತ್ತಾಗಿದೆ. ಏಯ್ ಹೊಳೆ ಕಣೆ, ತುಂಗಾ ನದಿ ಕಣೆ. ಮತ್ತೆ
ಬೇರೆ ಅಂತಂದ್ರೆ
ಇಂಥವ್ರ ಜೊತೆ ತುಂಗಾ ನದಿ ಗೊತ್ತಿಲ್ಲದೆ ಇರೋರ್ ಜೊತೆ ತುಂಗಾ ನದಿ ಹತ್ರ ಬಂದಿದೀವಿ ನಾವು.
ಸೋಳೆ ಅಂದ್ರೆ ಎಲ್ಲರೂ
ಅಣ್ಣ ಅಣ್ಣ ಅಣ್ಣ.
ಏನೋ ಹೇಳ್ತಾ ಇದ್ದೀರಾ?
ಏನಿಲ್ಲ. ಈ
ಹೇ ಗೈಸ್, ನಮ್ಮ ಥರ ಇದೊಂದು ಚಿಪ್ಸ್ ಪ್ಯಾಕೆಟ್ ಇಟ್ಕೊಂಡು ಬಂದರೆ ದೇವ್ರಾಣೆ ತಲೆ ಸುತ್ತ ಬಿದ್ದೋಗ್ಬಿಡ್ತೀರಾ ಸಕ್ಕರೆ ಬೈಲಿಗೆ ಬಂದರೆ. ಎಲ್ಲಿದೆ? ಒಂದು ಕಿಲೋಮೀಟ್ರಾ? ಒಂದು ಕಿಲೋಮೀಟ್ರ್ ದೂರ ಇದೆ ಅಂತೆ ಹೋಟೆಲ್ಲು.
ವಾಪಸ್ ಬಿಡು ಬಿಡಲ್ಲ.
ದಯವಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬನ್ನಿ ಬರೋರು. ಇಲ್ಲಿ ಏನೂ ಹತ್ರದಲ್ಲಿ ಸಿಕ್ಕಲ್ಲ. ಇದೇ ಇವ್ರದ್ದೇನೆ ಒಂದು ಶಾಪ್ ಥರ, ಕಾಂಡಿಮೆಂಟ್ಸ್ ಥರ. ಅದು ಸೌತೆಕಾಯಿ ಸೈಡ್ಸ್ ಏನಾದರೂ ತಿನ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಬ್ರೇಕ್ಫಾಸ್ಟ್ ಎಲ್ಲ ಸಿಗಲ್ಲ. So better early morning breakfast ಮಾಡ್ಕೊಬಾರ್ದು. ಏನಂತೀರಾ ಗೈಸ್? ಚಿಪ್ಸ್ ಪ್ಯಾಕೆಟ್ ಇಟ್ಕೊಬರ್ಬೇಕಾ? ಏನು ಕಲ್ತ್ರಿ ಬುದ್ಧಿ ಹೇಳಿ?
ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಅಜ್ಜಿ ದೋಸೆ ಮಾಡಿದ್ನ ತಿನ್ಕೊಂಡು ಶಿಸ್ತಾಗಿ ಬಂದಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಆಯ್ತಾ.
ಅನ್ಕೊಂಡ್ ಬನ್ನಿ.
ನಾನೇನು ಕೇಳಿದೆ? ದೋಸೆ ಹಾಕ್ಕೊಡ್ಲಾ, ದೋಸೆ ತಿನ್ಕೊಂಡು ಹೋಗೋಣ ಒಂದೊಂದು ಅಂತಂದರೆ ಅಜ್ಜಿ ಮೊಮ್ಮಗ ನನಗೆ ಬೈದರು. ಏನು ಬೈದರು? ಚಟ್ನಿ ಗಿಟ್ನಿ ಇಲ್ಲ, ತಿನ್ಕೊಂಡು ಹೋಗ್ತಾಳಂತೆ.
ಕರೆಕ್ಟು, ಚಟ್ನಿ ಇಲ್ದಲ್ಲ ಹೆಂಗ್ ತಿಂತೀಯ ಹೇಳು?
ಚಟ್ನಿ ಪುಡಿ ಇತ್ತು.
ನಾವು ಚಟ್ನಿ ಪುಡಿ ತಿಂದ ಅಭ್ಯಾಸ ಇಲ್ಲ.
ವಾ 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 ವಾ, ಅನ್ನ ಸಾರು ಜೊತೆ ಚಟ್ನಿ ಪುಡಿ ತಿಂತಾನಂತೆ, ದೋಸೆ ಜೊತೆ ತಿನ್ನಲ್ವಂತೆ.
ನಂಗೆ ರೈಟ್.
ಸೊ ಇವಾಗ ಹೋಟೆಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಕಿಲೋಮೀಟರ್ ಇದೆಯಂತೆ. So will catch you later, bye. I am very sorry. ಸಕ್ಕರೆ ಬೈಲಿಗೆ ಬಂದಮೇಲೆ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಇದೆ. ಮೇ ಬಿ ಓಪನ್ ಆಗೋದು ಲೇಟ್ ಅನಿಸುತ್ತೆ.
ನೀನು ಏನು ಮಾಡ್ಕೊಡ್ಲಪ್ಪ ಅಂದ್ರೆ ಏನು ಮಾಡೋದು ಬೇಡ, ರಾತ್ರಿಗೂ ಏನು ಮಾಡ್ಬೇಡ, ನಾವು ಪಕ್ಕ ಮನೆಗೆ ಬರೋದು ಹತ್ತಿರ ಆಯ್ತು.
ಸೊ ಇದೆ, ಸಿಕ್ಕುತ್ತೆ, ಇಡ್ಲಿ ಎಲ್ಲ ಸಿಕ್ಕುತ್ತೆ, ಟ್ರೈ ಮಾಡ್ಬೋದು. ಅಶ್ವಾದ್ಮೇಲೆ ಇಡ್ಲಿ, ರೈಸ್ ಬಾತ್, ಬೋಂಡ. ಮೂರು ಪ್ಲೇಟ್ ರೈಸ್ ಬಾತು, ಮೂರು ಪ್ಲೇಟ್ ಇಡ್ಲಿ ವಡೆ.
ಮೂರ್ ಪ್ಲೇಟ್ ಇಡ್ಲಿ ವಡೆ,
ಇಡ್ಲಿ ವಡೆ ಇಲ್ಲ ಕಣೆ.
ಬೋಂಡ.
ಮೂರು ಪ್ಲೇಟ್ ಇಡ್ಲಿ, ಒಂದು ರೈಸ್ ಬಾತ್. ಅಂಕಲ್
ಎಲ್ಲ ರೇಟ್ ಜಾಸ್ತಿ, ಇನ್ನೂರ ಐವತ್ತು ರೂಪಾಯಿ ಎಣ್ಣೆ, ಎಂಬತ್ತು ರೂಪಾಯಿ ಮೆಣಸಿನ್ಕಾಯಿ.
ಮೂರು ಪ್ಲೇಟ್ ಇಡ್ಲಿ ಸರ್ವ್ ಮಾಡ್ತಾ ಇದ್ದೀನಿ ಅವ್ರಿಬ್ರಿಗೆ. ಇವ್ರು ನಾಲ್ಕು ಮೂರು ಜನ.
ಸಕ್ಕರೆ ಬೈಲು ಮುಗೀತು. ರೋಡ್ ಟ್ರಿಪ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಏ ಬನ್ರೋ, ಹೆಂಗಿತ್ರೋ ಟ್ರಿಪ್ಪು?
ನಿಂತ್ಕೊಳ್ಳೆ.
ಟ್ರಿಪ್ ಹೆಂಗಿತ್ರೋ ಮೂಕ್ರಪ್ಪ ನನ್ನ ಬ್ಲಾಗಲ್ಲಿ.
ಇಡ್ಲಿ ಚೆನ್ನಾಗಿತ್ತು,
ಯಾವ ಇವು ಇವೆಲ್ಲ?
ಹಾ, ನಾವ್ ಇಡ್ಲಿ ತಿಂದ್ವಿ, ಕಾಫಿ ಕುಡಿದ್ವಿ, ಬಜ್ಜಿ ತಿಂದ್ವಿ, ಆಮೇಲೆ
ಇಡ್ಲಿ ಚೆನ್ನಾಗಿತ್ತು, ಚಿಕ್ಕ ಆನೆ ಮರಿ ಚೆನ್ನಾಗಿತ್ತು, ಅದೇ ಹೈಲೈಟ್ ಈ ಟ್ರಿಪ್ದು.
ಚೆನ್ನಾಗಿತ್ತ?
ನೋಡಕ್ ಚಿತ್ರನ್ ತರ ಇತ್ತು.
ಅಷ್ಟೊಂದು ಹಬ್ಬ ಇತ್ತ? ಆಯ್ತು, ಹೆಂಗಿತ್ರೋ ಸಕ್ಕರೆ ಬೈಲು?
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ.
ಆಯ್ತು, ಇನ್ನೇನ್ ಮನೆಗೆ ಹೋಗೋಣವಾ?
ಹಾ, ಮನೆಗೆ ಹೋಗಿ
ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಹಾ,
ಮಠ ಮಠಕ್ ಹೋಗೋಣ.
ಅವಳು ಮಟ್ಟಕ್ಕೆ ಹೋಗ್ತಾಳಂತೆ, ಬಿಟ್ಟಾಕ್ ನಾವೆಲ್ಲ ಮನೆಗೆ ಹೋಗೋಣ.
ನಾವ್ ಅಣ್ಣನ್ ಸನ್ಯಾಸಿ ಮಾಡಿ ನಾವು ಮನೆಗೆ.
ನಾವು ಇಸ್ಕಾನ್ಗೆ ಹೋಗ್ತೀವಿ.
ನಾನಂತೂ ಮಾಡಲ್ಲ. ಅವ್ನು ಇಸ್ಕಾನ್ಗೆ ಹೋಗ್ತಾನಂತೆ, ನಾವು ಕಳ್ಸಲ್ವಂತೆ.
ಏ
ನಾವ್ ಇವಾಗ ಮಂಡ್ಲಿಗೆ ಹೋಗ್ತಾ ಇದೀವಿ.
ನಾವು ಸಿಗೋದೇ ಇಸ್ಕಾನಲ್ಲಿ.
ಸಕ್ಕರೆ ಬೈಲು ಚೆನ್ನಾಗಿತ್ತು. ಸೊ ಮತ್ತೆ ಹೊಡಿತವ್ರೆ ಸ್ಟೂಡೆಂಟ್ಸಿಗೆ.
ಪಿ ಟಿ ಸರ್ ಅಂದ್ಮೇಲೆ ಅವೆಲ್ಲ ಇರ್ಲಿ.
ಹ್ಞೂ
ಕಂಪ್ಲೇಂಟ್ ಮಾಡೋಣ ಬಿ ಒ ಆಫೀಸ್ಗೆ.
ಹಾಂ, ಓಕೆ then bye. ಚಲೋ, ನಾನು ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ.
ಹಂಗೆ ಎಳ್ಕೊಂಡು ಹೋಗೋದು ಕಷ್ಟ ಅವನು.
ಅಲ್ಲಿವರೆಗೂ ಟೇಕ್ ಕೇರ್ and bye bye
ನಾಳೆ ಬರ್ತೀನಿ ಅಂತ ಹೇಳ್ತೀನಿ, ನಾಳೆ ಮಧ್ಯಾಹ್ನ. Okay okay, bye bye.
ಮಾತಾಡ್ ಫಸ್ಟ್
Hello.
ಅಣ್ಣ, ಬಾಯ್.
ಡಿಸೈಡ್ ಮಾಡ್ಕೊಂತೀರಿ. ಬಾಯ್ ಬಾಯ್ ಬಾಯ್.